ಮಾತಾಡಿ
ಹಲೋ.
ಹೊಕ್ಕಣ ಮಕ್ಕಳು ಎದ್ರ ಕ್ಯಾನ್ಸರ್ ಚಲೋ ಮಾಡ
ಬರ್ಕೊಂಡು ಹಿರಿಯರ ಸವಾಲಿನ ಉತ್ತರ. ತಪಸ್ಯ ತಪಸ್ಯ ಸ ಕೆಳಗ್ರಿ ಮಂಗ್ಯನ್ ಬಾಲ. ಅವರ ಸವಾಲಿನ ಉತ್ತರ ಬರ್ಕೊಳ್ರಿ ಹಿರಿಯರ. ನೋಡ್ರಿ ಗುರುವೇ, ಯಾವ ಕ್ಷೇತ್ರವು ಪೂರ್ವ ವೇದಿಕೆಯಾಗಿದೆ ಅಂತ ಕೇಳ್ರಿ ಅವ ಪ್ರಶ್ನೆ. ಈಗ ತೋರ್ಸ್ತೇನ್ರಿ ನಮ್ಮ ಬುಕ್ನ್ಯಾಗ. ಯಾವ ಕ್ಷೇತ್ರ
ಒಂದ್ರ ಟಚ್ ಮಾಡೋಣ, ಟಚ್.
ಒಂದರ ಟಚ್ ಮಣ್ಣಂದ ಕುರುಕ್ಷೇತ್ರ ಪೂರ್ವ ವೇದಿಕೆಯಾಗಿದೆ.
ಬೆಳಗ್ಗೆ ಗೊತ್ತಾಯ್ತು ಬಾ ನಾನು ಸಮಣಿ ಅಂದ.
ಏನೇನು ಮಾತಾಡಿದೆವು ಮಾಸ್ತರ? ನೋಡ್ರಿ, ಸಿಟ್ಟಿಗೆದ್ದವ ಸುಳೆ ಮಗ ಅಂತ ಹೇಳ್ತಾನವ. ಸುಳೆ ಮಗ ಅನ್ನೋದು ಬುಕ್ನಾಗೈತೇನು ಭೋಸಡಿ ಮಗ? ಅಲ್ಲೋ, ನಾವು ತಂದೆ ಹುಟ್ಟದಾರ ಇಷ್ಟು ಉರ್ದಾಡ್ತೇವಂದ್ರ ನೀವು ಮಂದಿ ಹುಟ್ಟದಾರ ಎಷ್ಟು ಉರ್ದಾಡ್ತೀರಿ? ನೀವು ಮಂದಿ ಹುಟ್ಟದಾರಷ್ಟು ಉರ್ದಾಡ್ಬೇಕಾದ್ರ ನಾವು ತಂದೆ ಹುಟ್ಟದಾರ ಮಾಸ್ತರ, ನಾವು ಎಷ್ಟು ಉರ್ದಾಡಬಾರ್ದ? ನೋಡ, ನಿಮ್ಮಪ್ಪ ಎರಡಿದ್ರು ಒಂದಕ್ಕೂ ಮುಟ್ಟಿಲ್ಲವ.
ಮೀಟರ್ ಬೇಕಲ್ಲ.
ಆದ್ರ ನಮ್ಮಪ್ಪ ಆಕಿ ಒಬ್ಬಾಕಿ ದಾಸಿ ಅಂದ್ರ ಸೂಳಿಯೂ ಸಾಲಿಲ್ಲ. ಹೆಂಗೆ ಎಳ್ದಾಡಿ ಎಳ್ದಾಡಿ ಹೊಡೆದಿರ್ಬೋದು ಅವ ಕುಡ್ಡ.
ಹಂಗ ಕೈಯಾಡ್ಸಿ ಹೆಂಗ್ ಮಾಡ್ಯಾನ?
ಹಾ, ಗಂಡನ ಪರ್ಮಿಷನ್ ತಗೊಂಡ
ಕಟ್ಟಿಗೆ ಬಿಟ್ಟು ಮಾತಾಡಿ.
ನೋಡ್ರಿ, ಗಂಡನ ಪರ್ಮಿಷನ್ ತಗೊಂಡ ಮಕ್ಕಳು ಹಡ್ದ ಅಂತ ಹೇಳ್ತಾನ್ರಿ. ಹಂಗಾರ ಗಂಡನ ಪರ್ಮಿಷನ್ ತಗೊಂಡ್ ನಿಮ್ಮ ಅವ್ರನ್ನ ಯಾರು ಕೊಡ್ರ ಮಗ ಬಿಟ್ಬಿಡ್ತೀನಿ, ಮಕ್ಕಳು ಹೋಗ್ರಿ ಬೇ ಅಂತ ಹೇಳಿ. ಏ ಮಂದಿ ಮಗನೇ, ಎಲ್ಲಿ ಹೋದ ಭೀಮಾ?
ಏ ಚೂಡು
ನಾವು ಭಜನಾಕ್ ಬಂದ್ರ ಮಾಸ್ತರ ಎದಕ್ಕಾದ್ರೂ ರೆಡಿಯಾಗಿ ಬಂದಿರ್ತೇವಿ.
ಬಂದಿದ್ದಕ್ಕೆ
ಮೊದಲ್ ನಿನ್ ಬಾಯಾಗ ನುಡಿ ಸ್ವಚ್ಛ ಬರ್ಲಿ. ನನಗೆ ಹೇಳ್ತೀನಿ, ನನಗೆ ಹೇಳಿ, ನಾ ಹೇಳುವಂತದ್ ನಿನಗೆ ಹೇಳ್ದಂಗಾಗಿರ್ಬೇಕು. ಮಗಲ್ದಾರ ಮಗ್ಗಲ್ ಅಂತ ಹೇಳಬಾರ್ದು.
ಹಿಂದಿದ್ರಿ
ಅಷ್ಟ ತಿಂಡಿ ಇದ್ರೆ ಹಿಡಿಯವನು ಕೊಡಕಾಯಿ.
ಸಡೆ
ಕಣ್ಣಾಗ ನಂದು ಪಿಚ್ಚು ಬಂತನ, ಬಿಳಿ ಪಿಚ್ಚೆ, ಅದೊಂದ್ ಸ್ವಲ್ಪ ಬಾಯಾಗ ಇಟ್ಕೋ, ಮಸ್ತ್ ಆಕತಿ, ಹಲ್ ಬೆಳಗಕ್ಕವು.
ಸುಮ್ಮನೆ ಬರೋದು ಹಿಡಿ ಅಂದ ವಡ ವಡ ಅದ
ನನಗೆ ಕಲ್ಸಿರೋ ತಿಂಡಿ ನೋಡವಂತ್ರಿವ ಮಾಸ್ತರ. ಮೊದಲ್ ನಿಮ್ಮ ಅಪ್ಪಗ ಆರಾಮಿಲ್ಲ ನೋಡ್, ಮಾತಾಡ್ಸಿ ಇಲ್ಲ ನೋಡ್ ನೀ. ಆ ಪೆಟ್ಟಿಗೆ ಮುಟ್ಟಿ ಹೇಳಿದ್ರೆ ನಿಮ್ಮ ಅಪ್ಪ ಹೋಗಿ ಮಾತಾಡ್ಸಿ ನೀ ಆರಾಮಿಲ್ದಾಗ. ಹಾ ಅದೇ ನೀ ಮಾತಾಡ್ಸೀನಿ ಹೇಳಿ ನೋಡಣ ಮೊನ್ನೆ ಆರಾಮಿಲ್ದಾಗ. ನಿಂದೆಲ್ಲ ಬಲ್ಲೆ ನಾನ, ನೀ ಎಂತ ಮಗ ನೀನು ಸುಮ್ ಕುಂದ್ರ ನೀ ಸುಳ ಮಗನ.
చూಡು
ಏ ಹಾದರ್ಗಿತ್ತಿ ಮಗನ.
ಏ ಭೀಮ್ಸು
ಅಲ್ಲ, ನಾ ತೋರ್ಸಿದ್ರೆ ನೀನ್ ತೋರ್ಸ್ಬಿಡ್ಬೇಕನ್ನ, ಅದಕ್ಕೇನ ಉಪಯೋಗ ಇರ್ಬೇಕ? ನನಗೇನ ಸಿಗ್ಬೇಕಂದ್ರ ತೋರಿಸ್ತಾನ. ಅಷ್ಟ ಹಗರ ಬುಕ್ ತಗೊಂಬಂದ್ ಬಂದಿರಂಗಿಲ್ಲ. ನೀ ಹುಡುಕ ನಿಮ್ಮ ಅಪ್ಪನ ಮಗ, ಅಪ್ಪಗ ಹುಟ್ಟಿದ್ರ ಹುಡುಕ್ ನೀ ಜಾರಣಿ ಮಗ ಅಂತ ಅವನು ಒಪ್ಕೊಂತಾನ್ರಿ. ಇವರವರ ಹಾದರಗಿತ್ಯಾರ ಪರ ಪುರುಷಗ ಸೆರಗ ಹಾಸಾರ.
ಅದೇ
ಕೇಳಿ,
ನೋಡೀಗ ಉದ್ದಾರ
ಸೂರ್ಯ ಅನಲಿಲ್ಲ, ಯಮ ಅನಲಿಲ್ಲ, ಎಲ್ಲ ಕೂಡಿ ಗುತ್ಯಾರ. ಏ ಇವರವರ್ ಏ ಇವರವ್ರ ಹಾದರಗಿತ್ಯಾರ ಪರ ಪುರುಷಗ ಸೆರಗ ಹಾಕ್ಯಾರ. ಇವರವ್ವರ ಹಾದರಗಿತ್ಯಾರ ಪರ ಪುರುಷಗ ಸೆರಗ ಹಾಕ್ಯಾರ.
ಪರ ಪುರುಷಾಗ ಹರಿಚಾರ.
ಪಾಂಡುನ ಮುಂದ ಇವರು ಮಂತ್ರ ಜಪಶಾರ. ಏ ಪಾಂಡುನ ನಿಂದರ್ಸಿಕೊಂಡ ಇವರು ಮಂತ್ರ ಜಪಶಾರ. ಇಷ್ಟ ದಿವಸ ಆದ್ರೂ ಎಷ್ಟೋ ಮಾಸ್ತರ್ಗಳು ಹಾಡ ನಾವು ಹತ್ತು ಹದಿನೈದು ಬುಕ್ ನೋಡೇವ್ರಿ. ಇವ ಏನಂತಾನ, ಮಂತ್ರವನ್ನ ಬಿಟ್ಟ ಪಾಂಡುರಾಜನ ವೀರ್ಯಕ್ಕೆ ಹುಟ್ಟಾರ ಅಂತ ಹೇಳ್ತಾನ್ರಿ ಇವ.
ಇನ್
ತೋರ್ಸ್ತಾವ ನಿನ್ ತಿಂಡಿ ಐತೈತಿ. ಒಬ್ಬನ ವೀರ್ಯ ಅಲ್ಲೋ ಮಾಸ್ತರ, ಅವ ಮೇನ್ ಪಾಂಡುರಾಜ ಹುಟ್ಟಿರ್ಬೇಕು, ಅವ್ರ ಪಾಂಡುರಾಜ ಹುಟ್ಟಿರ್ಬೇಕ. ಅದನ್ನ ತೋರ್ಸಂತ ನಾನು ನಿನಗೆ. ಬೇಕಾದ್ರೆ ನೀನ್ ತಿಂಡಿದ್ರೆ ಈಗ ತೋರ್ಸ್ಬಿಡ, ನನ್ನ ಹಾದ್ರಗಿತ್ತಿ ಮಗ ಅನ್ನೋದು. ಆದ್ರೆ ನನಗೇನಾದ್ರೂ ಬೇಕು,
ಲಾಭ ಇಡು.
ನನಗೆ ಲಾಭ ಇದೆ, ಲಾಭ ಇಲ್ಲ ನಾ ಮಾಡಂಗಿಲ್ಲ.
ಕಮಿಟಿ ತೋರ್ಸಕೊಂಬ, ಕಮಿಟಿ ಹಿರಿಯರಿಗೆ.
ಇಲ್ಲ ಕಮಿಟಿ ತೋರಿಸ್ತಾನೆ. ಏನೈತಿ ಕೇಳಿ, ಇವರವ್ವಾರೆಂತಾರ ಪರಪುರುಷ ಹಾಕಿ ಆಚಾರ. ಏ ಇವರವ್ವಾರೆಂತಾರ ಪರಪುರುಷ ಶರಗಿ ಆಚಾರ.
ಇವರವ್ವ ಎಂದಾರ ಪಕ್ಕ ಹಾಜರಾಗಿದ್ದಾರ.
ಹಸ್ತಿನಪುರದಾಗ ಇವರ ನಡೆದೈತಿ ವಿಚಾರ. ಸರಿಯಣ್ಣ? ಏ ನೋಡ, ವಿದುರ ಅವ್ರು ಹುಟ್ಟಿದ ಸುದ್ದಿ, ಪಾಂಡವರು ಹುಟ್ಟಿದ ಸುದ್ದಿ ಮೊದಲಿಗೆ ತಿಳಿಯೋದು ವಿದುರಗ.
ಹೌದು.
ಹಂಗಾರ ಇವ್ರ ಮಂತ್ರಕ್ಕ ಹುಟ್ಟ್ಯಾರ ಅಂತ ಹೇಳಿ ವಿಷಯ ಹೆಂಗ್ ಗೊತ್ತಾತ ಅವ್ರಿಗೆ? ಮುಂದೊಂದಿನ ಹೆಂಗ್ ಗೊತ್ತಾತ ಹೇಳಿ ನೋಡೋಣ.
ಅವ್ರೇನ ದುರ್ಗ.
ಏ ಇವರವ್ವಾರೆಂತಾರ ಪಕ್ಕ ಹಾದರಗಿತ್ಯಾರ. ಏ ಇವರವ್ವಾರೆಂತಾರ ಅವರು ಪಕ್ಕ ಹಾದರಗಿತ್ಯಾರ.
ಇವರವ್ವ ಎಂತಾರ ಪಕ್ಕ ಹಾಜ.